ನಾವು ಶಾಲೆಗಾಗಲಿ ಕಾಲೇಜ್ನಾಗಲಿ, ಕಾಲೇಜ್ ಅನ್ನೋಕೇನು ಹೋಗಿಲ್ಲ ಬಿಡ್ರಿ, 11:30 ಆಗೈತಿ. ಅಂದ್ರೆ ಫಸ್ಟ್ PUC ಆದ್ಮೇಲೆ ಸೆಕೆಂಡ್ PUC ಒಂದು ಅರ್ಧ ಹೋಗಿ ಆಮೇಲೆ ಹೋಗಕ್ಕಾಗ್ಲಿಲ್ಲ. ಶಾಲ್ಯಾಗ ಸರ್ಗಳಿಗೆ ನಾವು ಇದ್ದು ಇಲ್ಲಂಗೆ ಇದ್ದು ಬಿಟ್ಟಿದ್ದೀವಿ. ಲಾಸ್ಟ್ ಬೆಂಚ್ ಬಂದ್ರು ಇಲ್ಲ ಹೋಗ್ತಾ ಹೋಗ್ತಾ ನಾಕ ಅಲ್ಲಿ ಇಲ್ಲಿ ಕಾಲೇಜ್ ಬಿಟ್ಟು ಕಿಶಿಂದ ಬ್ಯಾಗಿಗೆ ಅಲ್ಲಿ ಇಲ್ಲಿ ಇದ್ರ ಬಡ್ಡ್ಯಾಗ ಏನಂತಾರ ಅದು ಫುಲ್ ಬಡ್ಡ್ಯಾಗ ಹೋಗಿ ತಿರ್ಗಾಡ್ಕೊತ ಹೋಗ್ಬಿಡ್ತಿದ್ವಿ. ಬಟ್ ಅದಾದ್ಮೇಲೆ ಭಾಳ ಅಂದ್ರೆ ಭಾಳ ಅನುಭವಿಸಿದ್ವಿ ನಾವು ಸ್ವಲ್ಪ ದಿನ. ಯಾಕೆ ಕಲಿಬೇಕಿತ್ತ ಕಲೀಲಿಲ್ಲ ಹಂಗೆ ಹಿಂಗೆ ಅಂತ. ಯಾಕಂದ್ರೆ ನಾವು ಜೋಡಿದ್ದವರೆಲ್ಲ ಬರೀ ಸೆಟ್ಲ್ ಆಗ್ಬಿಟ್ರು ಅವರು, ಚೆನ್ನಾಗಿ ಕಲಿತ ಅವರೆಲ್ಲ ಪದ್ಧತಿ ನೀಟಾಗಿ ಡ್ರೆಸ್ ಗಿಸ್ ಮಾಡ್ಕೊಂಡು ಅದ ಕಾಲೇಜ್ ಅಂತೆಲ್ಲ ತಿರ್ಗಾಡ್ದಾಗ ನೋಡಿದಾಗ ಅನ್ಸುತ್ತೆ ನಮಗೂ, ಅಲ್ಲ ಅವ್ನು ನಾವು ಕಲಿಬೇಕಿತ್ತಲ್ಲ ಹಂಗಂತೇಳಿ. ಬಟ್ ಏನೋ ಅದೃಷ್ಟ, ಏನ್ ಸಿಗ್ಲಿಲ್ಲ ಅಂದ್ರೂ ಕಲೆ ಒಂಚೂರು ಕೈ ಹಿಡ್ದೈತಿ ನಮ್ಮನ್ನ, ಅದು ಬಹಳ ಖುಷಿ ಐತಿ. ಈಗ ನೋಡ್ರಿ, ಇಲ್ಲೆಲ್ಲ ಯಾರ್ಯಾರು ಬಂದ ಸನ್ಮಾನ ಮಾಡ್ಕೊಂಡು ಹೋದ್ರ ಅವೆಲ್ಲ ಬೇರೆ ಬೇರೆ ವೇ ಒಳಗ. ಬಟ್ ಅದ್ರಾಗ ಎಷ್ಟು ಖುಷಿ ಇರ್ತೈತಿ ನೋಡ್ರಿ, ಅವ್ರಿಗಿಂತ ಹೆಚ್ಚು ಅವ್ರ ಅವ್ವ ಅಪ್ಪ ಖುಷಿ ಇರ್ತೈತಿ. ನಾವ್ ಇಂಥ ಖುಷಿ ನಮ್ಮ ಅವ್ವ ಅಪ್ಪ ಕೊಡಕ್ಕಾಗ್ಲಿಲ್ಲ, ಅದೊಂದು ಹಾಳಾಳಿ. ಬಟ್ ಏನ್ ಕಡಿಮೆ ಇಲ್ಲ. ಈಗ ನಮ್ಮ ಅವ್ವ ಅಂತೂ ಎಲ್ಲಾರು ಕೇಳ್ತಿರ್ತಾರೆ ನಿನ್ ಮಗ ಹಂಗ ಹಿಂಗ ಅಂತೇಳಿ. ಖುಷಿ ಅದ. ನೀವು ಮಾಡ್ಬೇಕಾಗಿರೋದು ಅಷ್ಟೇ ರೀ. ಈಗ ನೋಡ್ರಿ ಹೆಂಗಿರ್ತೈತಿ, ಮನಿ ಒಳಗ ಮನಿಯಿಂದ ಹೊರಗೆ ಹೋದ್ಮೇಲೆ, ಮತ್ತೆ ಇಲ್ಲಿ ಸಾಲಿ ಒಳಗ ಕಾಲೇಜ್ ಒಳಗ ಕಾಲೇಜ್ ಗೇಟ್ ದಾಟಿದ್ಮೇಲೆ ಆ ಗ್ಯಾಪ್ ಒಳಗ ಏನ್ ಪ್ರೀತಿ ಐತಲ್ಲ ಅದೆಲ್ಲ ತಾತ್ಕಾಲಿಕ ಪ್ರೀತಿ, ಅದು ಪ್ರೀತಿ ಅಲ್ರಿ. ಮನಿ ಒಳಗ ಅವ್ವ ಅಪ್ಪನ ಪ್ರೀತಿ ಏನೈತಿ ಅದು ಶಾಶ್ವತವಾದ ಪ್ರೀತಿ. ಇಲ್ಲಿ ಕಾಲೇಜ್ ಒಳಗ ಗುರುಗಳು ಕಲಿಸಿದಂತ ವಿದ್ಯೆ ಆಗಿರ್ಬೋದು, ನಿಮ್ಗೆ ಹೇಳಿರೋ ಬುದ್ಧಿ ಅಂತ ಆಗಿರ್ಬೋದು, ಇದೆಲ್ಲ ಪ್ಯೂರ್ ರೀ. ಬಾಕಿ ಅಲ್ಲಿ ಇಲ್ಲಿ ಏನು ಇರ್ತೈತಲ್ಲ ಅದು ಹೇಳಿದ್ನಲ್ರಿ ಹಂಗ ತಾತ್ಕಾಲಿಕ. ಸೊ ತಾವು ಬಹಳ ಫೋಕಸ್ ಕೊಟ್ಟು ಓದ್ರಿ, ಶಾಣ್ಯರಾಗ್ರಿ, ಅವ್ವ ಅಪ್ಪನ ಆಸೆ ಈಡೇರಿಸ್ರಿ. ಬುದ್ಧಿ ಮಾತು ಹೇಳಕತ್ತ ನನಗೆ ನಗು ಬರ್ತೈತೆ, ಯಾಕಂದ್ರೆ ನಾವು ವಿಡಿಯೋದಾಗ ಇಂಥವೆಲ್ಲ ಹೇಳಿರಂಗಿಲ್ಲ. ಬಟ್ ಸಾಧ್ಯವಾದಷ್ಟು ಹೇಳಿರ್ತೈತ್ರಿ. ನಮ್ ನನ್ನಾಕಿ ಸಿನಿಮಾ ನೀವು ನೋಡಿರ್ಬೋದು. ನಾವು ಲವ್ ಏನೋ ತೋರಿಸ್ಲಿ ಏನೋ ಮಾಡ್ಲಿ, ಲಾಸ್ಟ್ ಬಂದು ನಾವು ತೋರಿಸಿದ್ದ ಆ ವಿಡಿಯೋದಾಗ ನಾವು ಹೇಳಿದ ಮೆಸೇಜ್ ಏನಪ್ಪಾ ಅಂದ್ರ, ನಮ್ ದುನಿಯಾ ನಮ್ದು ಖುಷಿ ಏನೇ ಇರ್ಲಿ, ಅದು 5 ನಿಮಿಷ ಖುಷಿ ಸಲುವಾಗಿ ನಮ್ಮ ಅವ್ವ ಅಪ್ಪಗೆ ನಾವು ಕಣ್ಣೀರ್ ತರಿಸುವಂತ ಕೆಲಸ ಆಗ್ಲಿ, ಅವ್ರಿಗೆ ಹಾಳಾಗುವಂತ ಕೆಲಸ ಆಗ್ಲಿ ಮಾಡಬಾರ್ದು ಅನ್ನುವಂಥ ಒಂದು ಸಂದೇಶ ಆ ನನ್ನಾಕಿ ಸಿನಿಮಾ ಒಳಗೆ ಕೊಟ್ಟಿದ್ರು. ಬಂದು ಹೋಗುವ ಪ್ರೀತಿ ಸಲುವಾಗಿ ಶಾಶ್ವತವಾಗಿರೋ ಪ್ರೀತಿ ಕಳ್ಕೊಬಾರ್ದು ಅಂತೇಳಿ ಅದ್ರಾಗ ತೋರಿಸಿದ್ರು. ಯಾಕಂದ್ರೆ ಮೇನ್ ಫೋಕಸ್ ಮಾಡಿದ್ದ ನನ್ನಾಕಿ ಅನ್ನೋ ಟೈಟಲ್ ಆಯ್ತು, ಅದ್ರಾಗ ಬಂದಿರೋ ಪಾತ್ರ ಆಯ್ತು. One of the main rule ಅಂದ್ರ ಹುಡುಗಿನ ರೀ. ಆ ಹುಡುಗಿ ಅವತ್ತಾಕಿ ತಗೊಂಡಿರೋ ನಿರ್ಧಾರ ಅವ್ರ ಮನೆಯವ್ರಿಗೆ ಎಷ್ಟು ಹೊಡೆತ ಕೊಡ್ತು ಅನ್ನುವಂತ ತೋರಿಸಿದ್ರು ಅಂತ ಒಂದು ಅದ್ರಾಗ ಆ ಮೆಸೇಜ್ ಐತ್ರಿ. ಸೊ ತಾವು ಈಗ ನೋಡ್ರಿ, ಇಲ್ಲಿ ಬಂದ್ರೆ ಒಬ್ರು ಅಮ್ಮ ಅವರು ಸನ್ಮಾನ ಮಾಡ್ಕೊಂಡು ಹೋದ್ರು. ಅವ್ರಿಗೆ ಮಾತಾಡಿದ್ರೆ ಮಾತಾ ಬರ್ತಿರ್ಲಿಲ್ಲ, ಅಷ್ಟು ಖುಷಿ ಆಗಿದ್ರು. ಇನ್ನೇನು ಕಣ್ಣ ನೀರು ಬರ್ಬೇಕು, ಬಟ್ ಕಂಟ್ರೋಲ್ ಮಾಡ್ಕೊಂಡ್ರು. ಒಂದು ಕ್ಷಣ ನಮ್ಮವ್ವನ ನಾನು ನೋಡ್ಕೊಂಡಂಗತ್ತ. ಅಂತ ಎಲ್ಲ ಖುಷಿಯನ್ನು ನೀವು ನಿಮ್ಮ ಅವ್ವ ಅಪ್ಪ ಕೊಡುವಂತ ಪ್ರಯತ್ನ ಮಾಡ್ರಿ. ಮಜಾ ಇರ್ಬೇಕು, ಎಂಟರ್ಟೈನ್ಮೆಂಟ್ ಇರ್ಬೇಕು, ಬಟ್ ಎಷ್ಟು ಇರ್ಬೇಕು ಒಂದು ಲಿಮಿಟ್ ಇರ್ಬೇಕ್ರಿ. ಫೈನಲಿ ನಮ್ಮನ್ನ ನಾವು ನೋಡ್ಕೊಂಡಾಗ ಹೆಂಗಿರ್ತೈತಿ, ಈಗ ಪ್ರತಿಯೊಬ್ಬರಿಗೂ ಒಂದು ಮನಿ ಇರ್ತೈತಿ, ಒಂದು ಓಣಿ ಇರ್ತೈತಿ, ಒಂದು ಊರ್ ಇರ್ತೈತಿ. ಬಟ್ ನಾವಿದ್ದ ಮನ್ಯಾಗ, ನಾವಿದ್ದ ಓಣ್ಯಾಗ, ನಾವಿದ್ದ ಊರಾಗ ನಮಗೇನ್ ಕಿಮ್ಮತ್ ಐತೆ ಅನ್ನೋದು ನಾವು ಗೊತ್ತು ಮಾಡ್ಕೋಬೇಕು ಅಷ್ಟೇ. ಸುಮ್ಮನೆ ಎಲ್ಲಾಗೈತಿ ಅದೀವಿ, ಇದು ನಮ್ಮೂರ ಅದ್ ನಮ್ಮೂರ ಅಂತ ಹೇಳ್ಕೊಳ್ಳೋದಲ್ಲ. ಈಗ ನೋಡ್ರಿ ಎಕ್ಸಾಂಪಲ್, ನಂಗೆ ನಾ ದೊಡ್ಡದಂತ ಹೇಳ್ಕೊಳತ್ತಿಲ್ಲ.
ನಮ್ಮೂರಿಂದ ನನಗಾಗಿರೋದು ಅಂತಾರ್ರಿ ಮಂದಿ, ಇಲ್ಲ ನಮ್ಮೂರಿಗೇನೋ ನಮ್ಮಿಂದ ಒಂದ್ ಸ್ವಲ್ಪ ಹೆಸರಾತಿ, ಏನಿಲ್ಲ, ನಮ್ಮೂರು ಆಲ್ರೆಡಿ ಹೆಸರು ಐತಿ, ಅದರಿಂದ ನಮಗೇನೋ ಒಂದೊಂದು ಅದೃಷ್ಟ ಸಿಕ್ಕತ್ತಿ ನೋಡ್ರಿ. ಅಲ್ಲಿಂದ ನಮ್ಮೂರಿಗೆ ಇಲ್ಲಿಗೆ ಒಂದು 60 ಕಿಲೋಮೀಟರ್ ಗ್ಯಾಪ್ ಐತಿ. ನೀವು ಕೊಡೋ ಪ್ರೀತಿ ವಿಶ್ವಾಸ ನೋಡ್ರಿ, ಏನ್ ನೀವು ನಮ್ಮ ಮನೆ ಫ್ಯಾಮಿಲಿನ ಅದ್ರಿ ಅನ್ನೋ ಅನ್ಸಾದ ನನಗೆ. ಸೊ ಡಿಪೆಂಡ್ ನಮ್ಮ ಮೇಲೆ ಇರ್ತೈತ್ರಿ, ನಾವು ಮಾಡೋ ಕೆಲ್ಸದ ಮೇಲೆ ಇರ್ತೈತಿ. ನಾವು ಓದೋದಾಯ್ತು, ಬರೆಯೋದಾಯ್ತು, ಏನಾಯ್ತು, what ever, but ಮಾಡೋ ಕೆಲ್ಸನ ಬಹಳ ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡ್ರ ಹೊಲ್ದ ಹೊಲಿತೈತ್ರಿ. ಎಷ್ಟ್ ಚಂದ ಕೂತ್ ಕೇಳಾಕತ್ತೀರಿ. ನಾ ಏನೇನ್ ನಗ್ಸಿ ನಾ ಒಟ್ಟ ನಿಮ್ ತಲೆ ಹೋಗಿರ್ತಾವ, ಬಾಕಿ ಏನಂತೈತಿ ಹಾರ್ಸಿರ್ತೀರಿ ನನಗೆ ಅನ್ಸೋ ಮಟ್ಟಿಗೆ. ಬಟ್ ನಾವ್ ಏನ ನಡ್ಸ್ಲಿ ಏನ ಮಾಡ್ಲಿ, ನಾವ್ ಏನೋ ಹುಚ್ಚುಚ್ಚರಿಗಿತ್ತ ನಿಮ್ ಸ್ಕ್ರೀನ್ ಒಳಗ್ ಕಾಣ್ಲಿ, ಹೊರಗೆ ಒಂದಿಷ್ಟು ಅಂತೇಳಿ ಒಂದಿಷ್ಟು ಪ್ರೀತಿ ಅಭಿಮಾನ ಗಳಿಸಿವಿ, ಜೊತೆಗೆ ಸಣ್ಣ ಪುಟ್ಟ ಒಂದೊಂದು ಒಳ್ಳೆ ಸ್ಥಾನ ಗಳಿಸಿವಿ, ಅದು ಬಹಳ ಖುಷಿ ಐತಿ ನಮಗ್. ಜೋಡಿದ್ದವ್ರು 4 ಮಂದಿ ನಗ್ಸೋದು ಮುಷ್ಕಿಲ್ ಐತಿ. ಈಗ ಎಲ್ಲೆಲ್ಲ ಇದ್ದಾರೆ ಉತ್ತರ ಕರ್ನಾಟಕ ಮಂದಿಗೆಲ್ಲ ನಾವು ನಗ್ಸಾತೀವಿ ಅಂದ್ರೆ ನಾನು ಅಷ್ಟಲ್ಲ, ನಮ್ಮ ಇಡೀ ಉತ್ತರ ಕರ್ನಾಟಕದ ಎಲ್ಲಾ ಕಲಾವಿದರ ಬಗ್ಗೆ ನನಗೆ ಹೆಮ್ಮೆ ಐತಿ. ಅದಕ್ಕೆಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಬಹಳ ಅಂದ್ರೆ ಬಹಳ ಐತಿ. ಅದನ್ನ ಉಳಿಸ್ಕೊಂಡು ಹೋಗುವಂತ ಕೆಲವೊಂದು ಕೆಲಸ ಏನೈತಿ ನಾವು ನಮ್ಮ ಕಲಾವಿದರು ಎಲ್ಲ ಮಾಡ್ತಾರ. ಮಾತಾಡ್ತಾರಲ್ಲ ಬೇಡ ಅಲ್ಲ, ಕೇಳಿ ಅವ್ರಿಗೆ ಏನಾರ ಮಾತಾಡ್ತಾರ, ಮತ್ತೆ ನೀವು ಹೋಗ್ತೀರಿ ಅವ್ರಿಗೆ ಮಾತಾಡ್ಸ್ರ ಅಂತೇಳಿ ಬೇಡ ಒಂದೆರಡು ಮಾತು. ಸೊ thanks ರೀ, ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಅವ್ರು ಅಲ್ಲತ್ರಿ ನಾಚಾತಾರ್ರಿ ಅವ್ರು, ನಾನು ನಾಚಾತನ ಬಟ್ ತೋರ್ಸೋಳತ್ತಿಲ್ಲ, ಹಂಗ ಬಿಲ್ಡಪ್ ಮೇಂಟೈನ್ ಮಾಡತ್ತೀನಿ. Thanks ರೀ, thanks ರೀ, ಭಾಳ ಖುಷಿ ಆತ್ರಿ. ನಾವು ಒಂದೇ ಒಂದ್ ಕೇಳ್ಕೊಳ್ಳೋದ್ರಿ, ಕಲೆ ಆಗ್ಲಿ, ಯಾವ ಬೇರೆ ಬೇರೆ ಯಾವುದೇ ಪ್ಲಾಟ್ಫಾರ್ಮ್ ಆಗ್ಲಿ, ಒಳ್ಳೇದಂತ ನಿಮ್ಗೆ ಅನ್ಸಿದ್ರೆ ನೀವು ಸಪೋರ್ಟ್ ಮಾಡ್ರಿ, ಕಲಾವಿದರಾಗಿರ್ಲಿ ಯಾರೇ ಆಗಿರ್ಲಿ. ಭಾಳ ಅಂದ್ರೆ ಭಾಳ ಖುಷಿ ಐತಿ ನಿಮ್ಮ ಅಭಿಮಾನ ಪ್ರೀತಿ ಇದನ್ನೆಲ್ಲ ನೋಡಿ ಖುಷಿ ಆತ. Thanks ರೀ, thank you so much ಕರ್ಸಿದ್ದಕ್ಕ. ಮತ್ತ ಎಲ್ಲ ಕರೆಸಿದ ಗುರುಗಳಿಗೆ. ನಾ ಇದು ನೋಡ್ರಿ, ವೇದಿಕೆ ಮೇಲೆ ನಿಂದ್ರದು ಒಂದ್ ದೊಡ್ಡ ಖುಷಿ. ನಾವ್ ಅಲ್ಲಿ ತಳಗ ನಿಂತ ಕಾರ್ಯಕ್ರಮ ಭಾಳ ನೋಡಿವಿ, ಸಣ್ಣಗಿದ್ದಾಗ ನೋಡಿವಿ, ನಮ್ಮ ಊರಾಗ ಫಂಕ್ಷನ್ಗಳು ಬರ್ತಿದ್ವು, ಅಲ್ಲೆಲ್ಲ ಹೋಗಿ ನಿಂತು ನೋಡಿವಿ. ಸಾಧನೆ ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಬಂದು ಇಲ್ಲಿ ವೇದಿಕೆ ಮೇಲೆ ನಿಂತ ಕಲಿಸಿದ ಗುರುಗಳ ಕೈಯಿಂದ ಒಂದೊಂದು ಏನೋ ಪಡ್ಕೊಳ್ಳೋದೈತಲ್ಲ, ಅದು ಬಹಳ ಖುಷಿ ಐತಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಅದು ಮಾಡ್ರಿ. ಹೆಂಗಿರ್ಬೇಕಪ್ಪ ಅಂತಂದ್ರ, ನೀವ್ ಹೆಂಗ್ ಸಾಧನೆ ಮಾಡ್ಬೇಕಂತಂದ್ರ ಮುಂದೊಂದಿನ ನಿಮ್ಮ ಸಲುವಾಗಿ ಅಷ್ಟ ಅಂತ ಒಂದ್ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕು ಇಲ್ಲಿ. ಹಂಗ ನೀವು ಬೆಳೀರಿ, ಬೆಳೆದು ತೋರ್ಸ್ರಿ. Thank you, thank you so much. ಧನ್ಯವಾದ ಎಲ್ರಿಗೂ.